ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಹಕ್ಕುಪತ್ರ ಪಡೆಯಲು ಹೊಸ ನಿಯಮವನ್ನು ಜಾರಿಗೊಳಿಸಿದ ಸರ್ಕಾರ. ಬನ್ನಿ, ಏನು ಹಕ್ಕುಪತ್ರ, ಯಾವ ಒಂದು ಹಕ್ಕುಪತ್ರಕ್ಕೆ ಏನು ಹೊಸ ನಿಯಮ, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಇಟ್ಕೋಬೇಕು, ಹೇಗೆ ಏನು ಅಂತ ಎಲ್ಲವನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೇನೆ. ಬನ್ನಿ, ಇದು ದಯವಿಟ್ಟು ಕೊನೆವರೆಗೂ ನೋಡಿ, ಯಾಕಂದರೆ ಮಿಸ್ ಮಾಡಲಿಕ್ಕೆ ಹೋಗಬೇಡ್ರಿ, ತುಂಬ ಇಂಪಾರ್ಟೆಂಟ್ ಇದು. ಬನ್ನಿ ಹಾಗಾದರೆ, ಭಾರತದ ಗ್ರಾಮೀಣ ಪ್ರದೇಶಗಳಲ್ಲಿ ಭೂಮಿಯ ಮಾಲೀಕತ್ವ, ಓನರ್ಶಿಪ್ ಆಫ್ ಲ್ಯಾಂಡ್ ಮತ್ತು ಹಕ್ಕುಪತ್ರಗಳಿಗೆ ಇವತ್ತು ಸಂಬಂಧಿಸಿದಂಥ ಸಮಸ್ಯೆಗಳು ದಶಕಗಳಿಂದ ಮುಂದುವರೆದಿವೆ. ಕಾನೂನುಬದ್ಧ ದಾಖಲೆಗಳ ಅಭಾವದಿಂದಾಗಿ ಇವತ್ತು ಆಸ್ತಿಗಳನ್ನು ಹಣಕಾಸಿನ ಸ್ವತ್ತುಗಳಾಗಿ ಬಳಸುವುದು, ಆಸ್ತಿ ತೆರಿಗೆ ಸಂಗ್ರಹಣೆ ಮತ್ತು ಆರ್ಥಿಕ ಚಟುವಟಿಕೆಗಳು ಸಂಕುಚಿತವಾಗ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ 2020ರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಾರಂಭಿಸಿದಂತಹ ಸ್ವಾಮಿತ್ವ ಯೋಜನೆ ಹೊಸ ದಾರಿಯನ್ನು ತೋರಿಸಿದೆ. ಇಲ್ಲಿ ಯೋಜನೆ ಡ್ರೋನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಗ್ರಾಮೀಣ ಆಸ್ತಿಗಳ ನಿಖರವಾಗಿ ಮ್ಯಾಪಿಂಗ್ ಮಾಡುವ, ಆಸ್ತಿ ಹಕ್ಕುಗಳನ್ನು ಕಾನೂನುಬದ್ಧವಾಗಿ ಮಾಲೀಕತ್ವ ಒದಗಿಸುವ ಮಹತ್ವದ ಪ್ರಯತ್ನವಾಗಿದೆ. ಓಕೆ, ಬನ್ನಿ, ಏನದು ಅನ್ನೋದು ನೋಡಿ. ಇಲ್ಲಿ ಯೋಜನೆಯ ಮಹತ್ವವನ್ನು ನಾವು ಇವತ್ತು ಗುರಿಗಳು ನೋಡೋಣ. ಸ್ವಾಮಿತ್ವ ಯೋಜನೆಯ ಒಂದು ಪ್ರಮುಖ ಗುರಿ ಗ್ರಾಮೀಣ ಆಸ್ತಿಗಳನ್ನು ಕಾನೂನುಬದ್ಧವಾಗಿ ನೋಂದಣಿ ಮಾಡುವುದು ಮತ್ತು ಆಸ್ತಿಯ ವಿವಾದಗಳನ್ನು ಕಡಿಮೆ ಮಾಡುವುದು. ಡ್ರೋನ್ ತಂತ್ರಜ್ಞಾನ ಮತ್ತು ಉಪಗ್ರಹ ನಕ್ಷೆಗಳನ್ನು ಬಳಸುವ ಮೂಲಕ ಆಸ್ತಿಯ ಗಡಿಗಳನ್ನು ನಿಖರವಾಗಿ ಗುರುತಿಸಲಾಗ್ತಾ ಇದೆ. ಇದರಿಂದಾಗಿ ಹಳ್ಳಿಗಳ ಆರ್ಥಿಕ ಸಾಮರ್ಥ್ಯವನ್ನು ಅನ್ಲಾಕ್ ಮಾಡುವುದು, ಆಸ್ತಿ ಮಾಲೀಕರಿಗೆ ಸಾಲ ಪಡೆಯಲು ನೆರವಾಗುವುದು ಮತ್ತು ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ನೀಡುವುದು ಇಲ್ಲಿ ಸಾಧ್ಯವಾಗ್ತದೆ. ಯೋಜನೆಯ ವಿಶೇಷತೆಗಳು, ಡ್ರೋನ್ ತಂತ್ರಜ್ಞಾನದ ಬಗ್ಗೆ ಹೇಳ್ತಾ ಹೋದರೆ, ಭೂಮಿಯನ್ನು ಇಲ್ಲಿ ಸಮೀಕ್ಷೆ ಮಾಡಲು, ಆಸ್ತಿಗಳನ್ನು ಗುರುತಿಸಲಿಕ್ಕೆ ಡ್ರೋನ್ಗಳನ್ನು ಬಳಸಲಾಗ್ತಾ ಇದೆ. ಈ ಪ್ರಕ್ರಿಯೆ ಅತ್ಯಂತ ನಿಖರತೆಯೊಂದಿಗೆ ಭೂಮಿಯ ಗಡಿಗಳನ್ನು ಮತ್ತು ಪ್ರದೇಶವನ್ನು ಇಲ್ಲಿ ನಿರ್ಧರಿಸಲಾಗ್ತಾ ಇದೆ. ಹಾಗಾದರೆ ಏನಿದು ಅಂದರೆ, ಡ್ರೋನ್ ತಂತ್ರಜ್ಞಾನ ಆಸ್ತಿ ಕಾರ್ಡ್ ಮಾಲೀಕರಿಗೆ ನೀಡಲಾಗುವ ಹಕ್ಕುಪತ್ರಗಳು, ಆಸ್ತಿ ಕಾರ್ಡ್ಗಳು ಕಾನೂನುಬದ್ಧ ದಾಖಲೆಗಳಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಕಾರ್ಡ್ಗಳು ಬ್ಯಾಂಕ್ಗಳಲ್ಲಿ ಸಾಲ ಪಡೀಲಿಕ್ಕೆ ಕೂಡ ಇಲ್ಲಿ ಮತ್ತು ಆಸ್ತಿ ಮಾರಾಟ ಮಾಡಲಿಕ್ಕೆ ಬಳಸಬಹುದು. ಹಳ್ಳಿಗಳ ಆರ್ಥಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ, ಸರಿಯಾದ ತೆರಿಗೆ ಸಂಗ್ರಹಣೆ ಮತ್ತು ಹಳ್ಳಿಗಳ ಅಭಿವೃದ್ಧಿ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಇಲ್ಲಿ ಜಾರಿಗೆ ತರಲಿಕ್ಕೆ ನೆರವಾಗ್ತಾ ಇದೆ. ಮತ್ತು ಯಾರು ಅರ್ಹರು ಅಂದರೆ, ಆಸ್ತಿ ಹೊಂದಿರುವವರು 2018ರಿಂದ ತಮ್ಮ ಭೂಮಿಯನ್ನು ಬಳಸಿ ಜೀವಿಸ್ತಿರಬೇಕು. ಆಧಾರ್ ಕಾರ್ಡ್, ನವೀಕರಿಸಿದ ವಿವರಗಳು ಮತ್ತು ಸ್ಥಳೀಯ ನಿವಾಸ ಪ್ರಮಾಣ ಪತ್ರವನ್ನು ಹೊಂದಿರಬೇಕಾಗತ್ತೆ. ಹಕ್ಕುಪತ್ರಕ್ಕೆ ಅರ್ಜಿ ಸಲ್ಲಿಸುವವರು ಆಸ್ತಿಯ ಕುರಿತು ಸರಿಯಾದ ಮಾಹಿತಿಯನ್ನು ಇಲ್ಲಿ ಒದಗಿಸಬೇಕಾಗತ್ತೆ. Okay, next, ಯೋಜನೆಯ ಪ್ರಯೋಜನಗಳು, ಆರ್ಥಿಕ ಪ್ರಗತಿ ಅನ್ನು ನೋಡೋದಾದರೆ, ಆಸ್ತಿ ಕಾರ್ಡ್ಗಳು ಗ್ರಾಮೀಣ ನಿವಾಸಿಗಳಿಗೆ ಹಣಕಾಸಿನ ಪ್ರಗತಿಗೆ ಮಾರ್ಗವನ್ನು ತೆರೀತದೆ. ನೆನ್ಪಿಟ್ಕೊಳ್ರಿ. ಆಸ್ತಿ ಬೆಲೆ ನಿಗದಿಪಡಿಸುವ ಮೂಲಕ ಸಾಲ, ಬಂಡವಾಳ, ಹೂಡಿಕೆ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸ್ತದೆ. ಹಾಗೆ ಆಸ್ತಿ ವಿವಾದಗಳ ಪರಿಹಾರವನ್ನು ಮಾಡುವುದಾದರೆ, ಇಲ್ಲಿ ನಿಖರವಾದಂತಹ ಮ್ಯಾಪಿಂಗ್ ಮೂಲಕ ಆಸ್ತಿ ಗಡಿಗಳ ಮೇಲಿನ ವಿವಾದಗಳನ್ನು ನಿವಾರಣೆ ಮಾಡಬೇಕಾಗತ್ತೆ. ಹಾಗೆ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡೋದಾದರೆ, ಡ್ರೋನ್ಗಳು ಮತ್ತು ಉಪಗ್ರಹ ನಕ್ಷೆಗಳಿಂದ ನಿರ್ವಾಹಿತ ಸಮೀಕ್ಷೆಗಳು ಆಸ್ತಿ ಗುರುತಿಸುವಿಕೆಯನ್ನು ಇಲ್ಲಿ ಸುಲಭಗೊಳಿಸ್ತವೆ. ನೆಕ್ಸ್ಟ್, ಯೋಜನೆಯ ಪ್ರಯೋಜನಗಳು, ಆರ್ಥಿಕ ಪ್ರಗತಿ. ಆಸ್ತಿ ಕಾರ್ಡ್ಗಳು ಗ್ರಾಮೀಣ ನಿವಾಸಿಗಳಿಗೆ ಹಣಕಾಸಿನ ಪ್ರಗತಿಗೆ ಮಾರ್ಗವನ್ನು ತೆರೀತವೆ. ಆಸ್ತಿ ಬೆಲೆ ನಿಗದಿಪಡಿಸುವ ಮೂಲಕ ಸಾಲ, ಬಂಡವಾಳ, ಹೂಡಿಕೆ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸುತ್ತವೆ. ಆಸ್ತಿ ವಿವಾದಗಳ ಪರಿಹಾರ ಏನಪ್ಪ ಅಂದರೆ, ನಾವು ಹೇಳಿದ್ದೀನಿ ಆಲ್ರೆಡಿ. ಇಲ್ಲಿ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ನೋಡೋದಾದರೆ, ಹಳ್ಳಿಗಳಲ್ಲಿ ಮೂಲ ಸೌಕರ್ಯ ಯೋಜನೆಗಳನ್ನು ಯೋಜಿಸಲಿಕ್ಕೆ ಸರ್ಕಾರಕ್ಕೆ ನಿಖರವಾದಂಥ ಮಾಹಿತಿಯನ್ನು ಕೂಡ ನೀವು ಸಲ್ಲಿಸಬೇಕಾಗತ್ತೆ. ಆನ್ಲೈನ್ ನೋಂದಣಿ ಪ್ರಕ್ರಿಯೆ ಹೇಗೆ ಅಂದರೆ, ಇಲ್ಲಿ ಮುಖ್ಯವಾಗಿ ನೋಡಿ, https://egramswaraj.government.in ಅಥವಾ ಮೈ ಸ್ಕೀಮ್ ಪೇಜ್ಗೆ ಭೇಟಿ ನೀಡಿ, ಹೊಸ ಬಳಕೆದಾರ ನೋಂದಣಿ ಆಯ್ಕೆ ಮಾಡಿ, ನಿಮ್ಮ ವಿವರಗಳನ್ನು, ಆಸ್ತಿ ಮಾಹಿತಿ ಸೇರಿದಂತೆ ಅರ್ಜಿಯನ್ನು ತುಂಬಿ, ಆಗ ದೃಢೀಕರಣಕ್ಕಾಗಿ ಅರ್ಜಿ ಸಂಖ್ಯೆಯನ್ನು ಸಂಗ್ರಹಿಸಿಕೊಳ್ಳಿ ನೀವು. ಸ್ವಾಮಿತ್ವ ಯೋಜನೆ ಪ್ರಮುಖ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಯಶಸ್ವಿ ಆಗ್ತಾ ಇದೆ ಈ ಒಂದು ಯೋಜನೆ. ಆದರೆ ಚಲನೆಯಾಗಿರುವ ಪ್ರದೇಶಗಳಲ್ಲಿ ಕೆಲವೊಂದು ಸವಾಲುಗಳು ಕೂಡ ಇದೆ. ಹಳ್ಳಿಗಳಲ್ಲಿ ತಾಂತ್ರಿಕ ಅರಿವು, ಸ್ಥಳೀಯ ವಿವಾದಗಳು ಮತ್ತು ಪ್ರಾಜೆಕ್ಟ್ ಕಾರ್ಯಗತಗೊಳಿಸಲು ಬೇಕಾದ ಮಾನವ ಶಕ್ತಿ ಸಮಸ್ಯೆಗಳಾಗಿ ಕಾಣಿಸಬಹುದು. ಆದರೂ ಯೋಜನೆ ಸರಿಯಾದ ಜಾರಿಗೆ ಇದು ಗ್ರಾಮೀಣ ಆರ್ಥಿಕತೆಯಲ್ಲಿ ಬದಲಾವಣೆಗೆ ಕಾರಣವಾಗಲಿದೆ. ಕೊನೆಯದಾಗಿ ತಿಳಿಸುವುದೆಂದರೆ, ಸ್ವಾಮಿತ್ವ ಯೋಜನೆ ಕೇವಲ ಆಸ್ತಿ ಹಕ್ಕುಗಳನ್ನು ಕಾನೂನುಬದ್ಧಗೊಳಿಸುವ ಉಪಕ್ರಮವನ್ನು ಅಲ್ಲ, ಇದು ಗ್ರಾಮೀಣ ಭಾರತವನ್ನು ಕೂಡ ಆರ್ಥಿಕವಾಗಿ ಬಲಿಷ್ಠಗೊಳಿಸುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you.